Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ವೈಕುಂಠ ಏಕಾದಶಿ ಹಬ್ಬದ ಬೆಳಗ್ಗೆನೇ ನಾನು vlog ನ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಬಾಗಿಲು ನೀರು ಹಾಕಿ ರಂಗೋಲಿ ಬಿಡೋದ್ರಿಂದ ನನ್ನ daily routine ಸ್ಟಾರ್ಟ್ ಆಯಿತು. ಅದಾದಮೇಲೆ ಎಲ್ಲ ಕೆಲಸ ಮುಗಿಸಿದ ಮೇಲೆ ನಾನು vlog ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಏಕೆಂದರೆ ಬೇಗ ಪೂಜೆ ಮಾಡೋಣ ಅನ್ನೋದೊಂದು ಮೈಂಡ್ ಇತ್ತು. ಮತ್ತು ಜೊತೆಗೆ ನಾನು ಸ್ವಲ್ಪ ಕ್ಲೀನಿಂಗ್ಗಳದು ಇದು ಮಾಡ್ತಾ ಇರೋದ್ರಿಂದ ಎಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು vlog ಅದನ್ನೆಲ್ಲ ಏನು ಡೀಟೇಲಾಗಿ ಮಾಡ್ಕೊಳ್ಳಿಲ್ಲ. ಎಲ್ಲ ಫ್ರೆಶ್ ಎಲ್ಲ ಕೆಲಸ ಮುಗಿದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡೋಣ ಅಂತೇಳಿ ಬಂದೆ. ವೈಕುಂಠ ಏಕಾದಶಿ ದಿನ ತುಂಬಾ ವಿಶೇಷವಾದ ದಿನ ಅದು. ಸೊ ನಾನು ರೆಗ್ಯುಲರಾಗಿ ಪೂಜೆ ಮಾಡೇ ಮಾಡ್ತೀವಿ. ಅವತ್ತಿನ ದಿನ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂಥೇಳಿ ದೇವರಿಗೆ ಅವಲಕ್ಕಿ ನೈವೇದ್ಯ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಪ್ರಕಾರ. ಸೊ ಹಾಗಾಗಿ ಅವಲಕ್ಕಿನ ನೆನೆಸಿಟ್ಬಿಡೋಣ. ದೇವ್ರನ್ನ ರೆಡಿ ಮಾಡೋಕ್ಕೂ ಮುಂಚೆ ನಾನು ಅವಲಕ್ಕಿನ ತೊಳೆದು ಇಟ್ಟರೆ ಅದು ನಾನು ದೇವ್ರ ರೆಡಿ ಮಾಡೋ ಅಷ್ಟರಲ್ಲಿ ಅದು ನೆಂದಿರುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ತೊಳೆದಿಡ್ತಾಯಿದ್ದೀನಿ. ನಾನೇ ನೀರು ಹಾಕಿ ಎಲ್ಲ ನೆನೆಸಿಡೋಲ್ಲ ಅವಲಕ್ಕಿನ, ಜಸ್ಟ್ ಒಂದು ಮೂರು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ಅದಾದಮೇಲೆ ಹಾಗೆ ಇಟ್ಟರೆ ಅವಲಕ್ಕಿ ಆ ನೀರಲ್ಲೇ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಸೊ ತುಂಬ ನೀರು ಹಾಕಿ ಇಟ್ಬಿಟ್ರೆ ಮೊಸರು ಥರ ಆಗಿಬಿಡುತ್ತೆ, ಅದು ಇಷ್ಟ ಆಗಲ್ಲ ನನಗೆ, ಅವಲಕ್ಕಿ ಥರ ಸಿಗಬೇಕು. ಸೊ ಹಾಗಾಗಿ ಒಂದು ಟು ತ್ರೀ ಟೈಮ್ಸ್ ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಹಾಗೆ ಅದನ್ನು ಇಟ್ಟೆ. ನಾನು ಬೇರೆ ಕೆಲಸ ಅಂದರೆ ಬೇರೆ ದೇವ್ರದ್ದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅದು ನೆಂದಿರುತ್ತೆ ಅಂತ ಹೇಳ್ಬಿಟ್ಟು ವಾಶ್ ಮಾಡಿಬಿಟ್ಟು ನಾನು ಅದನ್ನು ಇಟ್ಟು ಅದಾದಮೇಲೆ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೂ ದೇವಸ್ಥಾನಕ್ಕೆಲ್ಲ ಏನೂ ಹೋಗಿರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಒಂಥರ ಮಾರ್ನಿಂಗ್ ಬ್ಯುಸಿ ರೊಟೀನೇ ಇರುತ್ತೆ. ಹಸ್ಬೆಂಡ್ ಕೆಲ್ಸಕ್ಕೆ ಹೋಗೋ ಬ್ಯುಸಿನಲ್ಲಿರ್ತಾರೆ, ಮಗ ಸ್ಕೂಲ್ಗೆ ಹೋಗೋ ಬ್ಯುಸಿನಲ್ಲಿರ್ತಾನೆ. ಸೊ ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ದೇವಸ್ಥಾನಗಳಿಗೆಲ್ಲ ಹೋಗೋದು ನನಗೆ ಯಾವಾಗಲೂ ಇವಾಗಲೇ ಅಂತಲ್ಲ ಯಾವಾಗಲೂ ಇಷ್ಟ ಇಲ್ಲ. ಮತ್ತು ತುಂಬ ಕ್ರೌಡ್ ಇರುವಾಗಲೂ ಕೂಡ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆ ನಾನು ಇಷ್ಟಪಡೋದಿಲ್ಲ ಪರ್ಸ್ನಲಾಗಿ. ನನಗೇನಂದರೆ ಒಂದು ಪೀಸ್ ಆಫ್ ಮೈಂಡ್ ಇರಬೇಕು, ದೇವ್ರನ್ನ ಕಣ್ತುಂಬ ನೋಡಬೇಕು, ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಬೇಕು, ಆ ಥರ ಒಂದು ನಂದು. ಸೊ ಹಾಗಾಗಿ ಮಾರ್ನಿಂಗೆಲ್ಲ ಹೊರಡಿಸಿದ್ರೆ ಒಂಥರ ಕಿರಿಕಿರಿ ಮಾಡ್ತಾ ಇರ್ತಾರೆ, ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಈವ್ನಿಂಗೇ ಪ್ರತಿ ವರ್ಷವೂ ಅಷ್ಟೇ ಈವ್ನಿಂಗೇ ಹೋಗೋವಂಥದ್ದು. ಎಲ್ಲ ಕೆಲಸ ಮುಗಿದ್ಮೇಲೆ ಪೀಸ್ ಆಫ್ ಮೈಂಡಲ್ಲಿ ಹೋಗಿ ಬರ್ತೀನಿ. ಸೊ ಅದಕ್ಕೋಸ್ಕರ ಅವತ್ತು ಅದೇ ರೀತಿ ಪ್ಲ್ಯಾನ್ ಮಾಡಿಕೊಂಡು ದೇವ್ರನ್ನೆಲ್ಲ ರೆಡಿ ಮಾಡಿಕೊಂಡು ಅಷ್ಟರಲ್ಲಿ ಅವಲಕ್ಕಿ ಕೂಡ ನೆಂದಿತ್ತು. ಸೊ ಅದಕ್ಕೆ ಬಾಳೆಹಣ್ಣನ್ನು ಹೆಚ್ಚಾಕಿಟ್ಟು ಸಕ್ಕರೆ ಹಾಕೋಣ ಅಂದ್ಕೊಂಡೆ, ಬಟ್ ಸಕ್ಕರೆ ಬೇಡ, ಬೆಲ್ಲದಲ್ಲಿ ಮಾಡೋಣ, ಬೆಲ್ಲದಲ್ಲಿ ಕೂಡ ಟೇಸ್ಟಿಯಾಗಿ ಬರುತ್ತೆ ರಸಾಯನ. ಸೊ ಹಾಗಾಗಿ ಸ್ವಲ್ಪ ಬೆಲ್ಲದ ಪುಡಿ ಇತ್ತು, ಅದನ್ನೇ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ನಾನು ದೇವರಿಗೆ ನೈವೇದ್ಯಕ್ಕೆ ರಸಾಯನನ ಮಾಡಿಕೊಂಡೆ. ಸೊ ನನಗಂತೂ ತುಂಬಾ ಇಷ್ಟ ಆಗೆಲ್ಲ ಇದಕ್ಕೆ ಹಲಸಿನೆಲ್ಲ ಹಾಕಿ ಚರ್ಪ್ ಅಂತೆಲ್ಲ ಮಾಡ್ತಾಯಿದ್ರಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಎಲ್ಲ ಥರ ಫ್ರೂಟ್ಸ್ ಎಲ್ಲ ಹಾಕಿ. ಬಟ್ ಇವಾಗ ಹಲಸಿನ ಹಣ್ಣು ಸಿಗಲ್ಲ, ಮತ್ತು ಫ್ರೂಟ್ಸ್ ಎಲ್ಲ ತರೋಕ್ಕೆ ಟೈಮ್ ಇರಲಿಲ್ಲ. ಸೊ ಜಸ್ಟ್ ಇಷ್ಟೇ ಬಾಳೆಹಣ್ಣಿತ್ತು, ಬಾಳೆಹಣ್ಣು ಮತ್ತು ಅವಲಕ್ಕಿನ ರೆಡಿ ಮಾಡಿಕೊಂಡು ದೇವರಿಗೆಲ್ಲ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಸೊ ಇದಿಷ್ಟು ನಾವು ಏನೇ ನೈವೇದ್ಯ ಎಲ್ಲ ಮಾಡಿದರೂ ದೇವರಿಗೆ ಅವಲಕ್ಕಿ ಮತ್ತು ತುಳಸಿ ಅನ್ನೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ನಾನು ಅದನ್ನೇ ನೈವೇದ್ಯಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಒಂದೇ ಒಂದು ತುಳಸಿ ದಳ ಮತ್ತು ಅವಲಕ್ಕಿನ ನಾನು ನೈವೇದ್ಯ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನೇ ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಸೊ ಒಂಥರ ಖುಷಿ ಅನಿಸುತ್ತೆ ಈ ಥರ ಎಲ್ಲ ನಾವು ಮನೆಯೆಲ್ಲ ನೀಟ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ನಾವು ಪೂಜೆ ಮಾಡಿ ಒಂದು ಕೂತ್ಕೊಳ್ತೀವಲ್ಲ, ಅದು ಒಂಥರ ನೆಮ್ಮದಿ, ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಾರಲ್ಲ ಮನೆಗೆ, ಆ ಥರ. ಸೊ ಅದೇ ರೀತಿ ನಾನು ಎಲ್ಲ ಪೂಜೆ ಮಾಡಿದೆ. ನಾನು ದೇವರು ಸ ಪೂಜೆ ಸಾಮಾನೆಲ್ಲ ಏನು ವಾಶ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರನೇ ಬರುತ್ತಲ್ವ. ಸೊ ಅವಾಗ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಹಾಗೆ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿದಂಥದ್ದು.
ಫ್ರೆಂಡ್ಸ್, ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಸೊ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆಯಿತು. ಇವಾಗ ಮನೆ ಕ್ಲೀನಿಂಗ್ ಮನೆ ಕ್ಲೀನಿಂಗ್ ಅಂತ ತೊಗೊಂಡು ಎರಡು ಮೂರು ದಿವಸದಿಂದ ಒಂಥರ ಟಯರ್ಡ್ ಸುಸ್ತು ಆಗ್ತಾರೆ ಆಗ್ತಾಯಿದೆ. ಸೊ ಟೋಟಲ್ ಏನೋ ಒಂದು ಫೈನಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ಹಾಕಿಲ್ಲ, ಸೋಫಾ ಕವರ್ಸ್ ಎಲ್ಲ ಹಾಕಿಲ್ಲ, ಹಾಕಬೇಕು. ಒಣಗಾಕಿದ್ದೀನಿ, ಅದು ಡ್ರೈ ಆದಮೇಲೆ ಹಾಕ್ತೀನಿ. ಇನ್ನು ಸ್ಕ್ರೀನ್ ಚೇಂಜ್ ಮಾಡಿಲ್ಲ, ಇನ್ನು ಹಸ್ಬೆಂಡಿಗೆ ಟೈಮ್ ಸಿಕ್ಕಿಲ್ಲ ಅವರಿಗೆ ಚೇಂಜ್ ಮಾಡಿಕೊಡೋದಕ್ಕೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಫ್ರೈಡೇ ಅಲ್ವಾ, ಅದೆಲ್ಲ ತೆಗಿಯೋದು ಬೇಡ ಧೂಳು ಆ ಥರ ಎಲ್ಲ ಅಂದ್ಬಿಟ್ಟು, ಮತ್ತು ವೈಕುಂಠ ಏಕಾದಶಿ ಬೇರೆ ಇತ್ತಲ್ಲ, ಬೇಗ ಪೂಜೆ ಮಾಡೋಣ ಅಂದ್ಬಿಟ್ಟು ಆ ಥರ ಮಾಡಿದೆ. ಅದೆಲ್ಲ ತೆಗೆದ್ಮೇಲೆ ಟೋಟಲ್ ಒಟ್ಟಿಗೆ ಡೋರ್ ಮ್ಯಾಟ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಒಗ್ದಾಕ್ಬಿಡೋದು. ನಾಳೆ ಹೇಗೂ ಫ್ರೀ ಆಗಿರ್ತೀನಲ್ವ ಸ್ಯಾಟರ್ಡೆ. ಸೊ ಹಾಗಾಗಿ ಇನ್ನು ಎಳ್ಳು ಬೆಲ್ಲ ಕೂಡ ಪ್ರಿಪ್ರೇಷನ್ ಮಾಡಬೇಕು. ಇವತ್ತೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ, ತೊಗೊಂಬರ್ತೀನಿ ಅಂತ ಹೇಳಿದ್ರು. ಸೊ ಸಂಜೆ ತಂದಮೇಲೆ ಪ್ರಿಪ್ರೇಷನ್ ಮಾಡಬೇಕು. ಇನ್ನೂ ದೇವಸ್ಥಾನ ಕೂಡ ಹೋಗಿಲ್ಲ ನಾನು. ಏನಂದರೆ ಬೆಳಗ್ಗೆ ಎಲ್ಲರೂ ಗಡಿಬಿಡಿಯಲ್ಲಿ ಇರ್ತೀವಿ, ನಾನು ಅಷ್ಟೇ, ನನ್ನ ಮಗ ಸ್ಕೂಲ್ಗೆ ಹೋಗೋ ಗಡಿಬಿಡಿ, ಅವ್ರ ಆಫೀಸ್ಗೆ ಹೋಗೋ ಗಡಿಬಿಡಿಲಿ ಇರ್ತಾರೆ. ಸೊ ಒಬ್ರನ್ನ ಬಿಟ್ಟು ಒಬ್ರು ಹೋಗೋದು ಅಷ್ಟು ಇಷ್ಟ ಆಗೋದು ಇಲ್ಲ ನನಗೆ. ಸೊ ಹಂಗಾಗಿ ಮೂರು ಜನ ಒಟ್ಟಿಗೆ ಹೋಗೋಣ ಈವ್ನಿಂಗ್ ಅಂತೇಳಿ. ಸೊ ನಮ್ಮನೆ ಹತ್ರ ಇದ್ದಿದೆ ಅಂತ, ಬಟ್ ಏನಂದರೆ ಅಲ್ಲಿ ಒಂಥರ ಸಮಾಧಾನ ಆಗಲ್ಲ ನನಗೆ, ಯಾಕೆ ಅಂತ ಗೊತ್ತಿಲ್ಲ, ಸಮಾಧಾನ ಇಲ್ಲ ಯಾಕೆಂದರೆ ಅಲ್ಲಿ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಸೊ ಹಾಗಾಗಿ ನಾನು ಪ್ರತಿ ವರ್ಷ ಅಲ್ಲೇ ಹೋಗಿ ಬರ್ತಾ ಇದ್ದಿದ್ದು. ಅಲ್ಲಿಗಾದರೆ ಹಸ್ಬೆಂಡು ನೀನೇ ಹೋಗ್ಬಾ ನೀನೇ ಹೋಗ್ಬಾ ಆ ಥರ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈಗ ರಾಘವೇಂದ್ರ ಸ್ವಾಮಿನೂ ನೋಡ್ಕೊಂಡು ಬರ್ಬೋದು ನಾ ಇವತ್ತು ವೈಕುಂಠ ಏಕಾದಶಿ ದಿವಸ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವರು ಎಲ್ಲಿ ಬರ್ತಾರೆ ಅಲ್ಲಿ ಹೋಗೋಣ. ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ, ನನ್ನ ಮಗ ಕೂಡ ಸ್ಕೂಲಿಂದ ಬಂದಮೇಲೆ ಒಟ್ಟಿಗೆ ಮೂರು ಜನ ಸಂಜೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿರೋವಂಥದ್ದು. ಇವಾಗ ದೇವರಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಟಿದ್ದೀನಿ, ಜೊತೆಗೆ ಅವಲಕ್ಕಿ ಇಟ್ಟಿದ್ದೀನಿ. ಅವಲಕ್ಕಿ ವಿಷ್ಣುಗೆ ತುಂಬಾ ಪ್ರಿಯ ಅಲ್ವಾ, ಸೊ ಹಾಗಾಗಿ ನಾನು ಅವಲಕ್ಕಿನೇ ಮಾಡಿ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಪೂಜೆ ಎಲ್ಲ ಆಯಿತು. ಸೊ ಒಂದಷ್ಟು ಕೆಲಸ ಇದೆ, ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೋಬೇಕು ಹಬ್ಬಕ್ಕೆ, ಯಾವ್ದು ಮಾಡ್ಕೊಳ್ಳೋಣ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಒಂದು gold sari, gold colour saree ತೊಗೊಂಡಿದ್ದೀನಿ, ಅಂದರೆ ಗೋಲ್ಡನ್ ಸ್ಯಾರಿ ಆ ಥರ ತೊಗೊಂಡಿದ್ದೀನಿ, ತೋರಿಸ್ತೀನಿ ಆಮೇಲೆ ಆಯಿತಾ. ಅದಾಗ ಹಾಗೆ ಆದರೆ ಸಂಜೆ ಹೋಗ್ಬಿಟ್ಟು ಫಾಲ್ ಎಲ್ಲ ತರಬೇಕು, ತಂದ್ಬಿಟ್ಟು ನಾಳೆ ಒಂಚೂರು ಮಾಡ್ಕೊಳ್ಳೋಣ ಅದನ್ನು ಅಂತ ರೆಡಿ ಮಾಡ್ಕೊಳ್ಳೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಸೊ ಏನೇನೆಲ್ಲ ಆಗುತ್ತೆ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಚೆಸ್ ಚಾಂಪಿಯನ್ಸ್ ಚೆಸ್ ಆಟ ಆಡ್ತಾ ಇದ್ದಾರೆ.
ನನಗೂ ಗೊತ್ತು ಎಲ್ಲ ಏನು ಅಂತ.
ಹ್ಮ್ ಈಗ ಕೇಳಿಸ್ಕೊಬಿಟ್ಟೆ ಎಲ್ಲಾನು.
ಏಯ್ ಗೊತ್ತಿತ್ತು ನನಗೆ.
ಗೊತ್ತು ಅಂತ
ಆಡ್ತಾ ಇರ್ಲಿಲ್ವಾ ಪಾಪ ನಿನ್ ಜೊತೆ? ಆಡಿಲ್ವಾ ಪಾಪ? ನಾನು ಆಡ್ತಾ ಇದ್ದೆ, ಬಟ್ ಇವಾಗ ಟಚ್ ಬಿಟ್ಟೋಗಿರೋದು ಮರ್ತೋಗಿದೆ.
ಇವಾಗ ಆಡು.
ಬಟ್ ಕೆಲವೊಂದು ಗೊತ್ತು. ಏಕೆ ನಾನು ಆನೆದೆಲ್ಲ ಹೇಳಿಲ್ವಾ? ರಾಣಿದು ರಾಜಂದು ಅಷ್ಟೇ ಮರ್ತಿರೋದು ನಾನು.
ಆಯ್ತಾಯ್ತು ಆಯ್ತು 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 ಆಯ್ತು.
ಕುದುರೆದ್ ಗೊತ್ತು, ತ್ರೀ ತ್ರೀ ಸ್ಟೆಪ್ಪು ಅಂತ, ಹಿಂಗೆ ಎಲ್ ಶೇಪ್ ಅಂತ. ಯಾರು ವಿನ್ ಆಗ್ತಾರೆ ಈಗ? ಒಂದ್ ಆಟ ಮಗ, ಒಂದ್ ಆಟ ಅಪ್ಪ ಗೆದ್ದಿದ್ದಾರೆ. ಈಗ ಈ ಆಟ ಫೈನಲ್ ಮ್ಯಾಚ್ ಯಾರು ವಿನ್ ಆಗ್ತಾರೆ?
ಫೈನಲ್ ಮ್ಯಾಚ್ ಕುತೂಹಲದಿಂದ ನಡೀತಾ ಇದೆ.
ಹ್ಮ್
ಯಾರು ಇನ್ನೂ ಏನೂ ಹೊಡೆದಿಲ್ಲ.
ಇನ್ನೂ ಹೊಡೆದಿಲ್ಲ, ಒಂದೊಂದು ಕೈ ಹೊಡೆದಿಲ್ಲ.
ಎಲ್ಲ ಕಿಲಾಡಿಗಳ ಥರ ಆಡ್ತಾ ಇದ್ದೀವಿ.
ಹಾಂ,
ಆಡಬೇಕು.
ಆಡಿ ಆಡಿ, ಯಾರು ಗೆಲ್ತಾರೆ ಅಂತ ಹೇಳಿ.
ಕಾಲು ಸೌಂಡ್ ಮಾಡಬೇಡ ಶಶಿ.
ಎಲ್ಲ ಐಟಮ್ ತಂದಿದ್ದಾರೆ. ಕಡಲೆ ಬೀಜ, ಆಮೇಲೆ ಬೆಲ್ಲ ಕಟ್ ಮಾಡಿರೋದೇ ತರಿಸ್ದೆ. ಯಾರು ಕಟ್ ಮಾಡ್ತಾರೆ ಇವಾಗ ಅಂತ. ಹುರ್ಗಡ್ಲೆ, ಆಮೇಲೆ ಕೊಬ್ಬರಿ, ಎಳ್ಳು ತರ್ತಾನೆ. ಒಂದು ಪ್ಯಾಕೆಟ್ ಹೊಡೆದಾಕೊಂಡ್ ಬಂದಿದೆಯಲ್ಲ ಪಾಪ, ನೋಡಿ ಹೊಡೆದಾಕೊಂಡ್ ಬಂದಿದ್ದಾರೆ. ಹಾಗೆ ತಟ್ಟೆನೆಲ್ಲ ಹಾಕಿಟ್ಟಿರೋದು. ಸೊ ಇವಾಗ ವಾಂಗಿಬಾತ್ ಮಾಡಿದ್ದೆ ಬೆಳಿಗ್ಗೆ, ಅದೇ ಇದೆ ಗೊಜ್ಜು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ ಗಾಡಿ ಇವಾಗಲೇ ಇದು ಬಿಟ್ಟು ಬಂದಿದ್ಯಲ್ಲ ಪಾಪ ನೀನು ಸರ್ವೀಸ್ಗೆ.
ಹ್ಞೂ
ನಂಗೆ ಗೊತ್ತಿಲ್ಲ, ಇಲ್ಲೇ ಕರ್ಕೊಂಡೋಗಿ ಈಗ ಸಂಜೆ ಇಲ್ಲೇ ಬರ್ಬೇಕು ನೀನು. ಹಾಂ ಹಾಂ ಕೇಳಿಸ್ತಾ?
ಕಿಶನ್ ಬರ್ತೀನಿ ಅಂತ.
ಹಾಂ,
ಅಯ್ಯ.
ಹಾಂ,
ಪ್ರಸಾದಕ್ಕೆ ಅಂತೇಳಿ ದೇವರಿಗೆ ನೈವೇದ್ಯಕ್ಕೆ ಅವಲಕ್ಕಿ ಬಾಳೆಹಣ್ಣು ಇಟ್ ಮಾಡಿಟ್ಟಿದ್ರೆ ನನ್ನ ಮಗ ಅವ್ರ ಅಪ್ಪಗೆ ಮಾತ್ರ ಒಂದು ಸ್ಪೂನ್ ಕೊಟ್ಬಿಟ್ಟು ನನಗೊಂದು ಸ್ಪೂನು ಮಿಕ್ಕಿಸ್ದೆ ತಿನ್ಕೊಂಡವನೆ. ಅಯ್ ಇಲ್ಲೋಡ, ಇದು ನ್ಯಾಯನಾ ಹೇಳಿ ಫ್ರೆಂಡ್ಸ್ ನೀವೇ. ಪಾಪ ನನ್ನ ಬ್ಲೌಸ್ಗೆಲ್ಲ ತರಬೇಕು ಅಂದ್ಕೊಂಡಿದ್ದೆ ಪಾಪ, ನೀನು ಇದೇ ಟೈಮಲ್ಲೇ ಹೋಗಿ ಕೊಟ್ಟಿದ್ದೆ. ನಾಳೆ ಫ್ರೀ ಇದ್ದೆ ಹೊಲ್ಕೋತಾ ಇದ್ದೆ ನಾನು. ಪಾಪ್ಸ್ ಯಾವ್ದಾದ್ರು ಗಾಡಿ ಸಾಲ ಇಸ್ಕೊಬಿಡಿಲ್ಲ ಅಂದರೆ ಕಟ್ಟಾಕಿದ್ದೀರಾ ಅವನ್ನ? ಯಾವ ಕಡೆಯಿಂದ ಕಟ್ಟಾಕವ್ರೆ?
ಚೆಕ್ ಕೊಟ್ಟಿದ್ದೀನಿ ಮಾಮಿ.
ಚೆಕ್ಕು ಯಾವ್ದು ರಾಜಂಗ?
ಹಾಂ, ಕುದುರೆಯಿಂದನೂ ಐತೆ,
ಯಾಕೆ ಹಿಂಗಿಟ್ರೆ?
ರಾಣಿ ಹೊಡೆಯುತ್ತೆ.
ಓ ಇಲ್ಲೋಳೆ. ಆ ಕಡೆಗಿಟ್ರೆ
ಬಿಷಪ್ ಅವಳೆ.
ಸೈನಿಕ ಬಿಷಪ್ಪು.
ಹ್ಞೂ, ಬಿಷಪ್ಪು ಒಂಟೆ
ಈ ಕಡೆ ಇಲ್ಲಿಟ್ರೆ ಇದು ಹೊಡೆಯುತ್ತೆ.
ರಾಣಿನೇ ಹೊಡೆಯುತ್ತೆ.
ಹಾಂ ಅಷ್ಟೆ, ಚೆಕ್ಮೇಟ್.
I am the winner.
ಎರಡು ಆಟ ನಾನು ಗೆದ್ದಿದ್ದೀನಿ, ಎರಡು ಆಟ ಒಬ್ಬ ಗೆದ್ದಿದ್ದೀನಿ.
ಎರಡಾಟ ಎಲ್ಲಿ ಗೆದ್ದಪ್ಪ ನೀನು? ಒಂದೇ ಆಟ ಗೆದ್ದಿರೋದು.
ಇನ್ನೊಂದು ಆಟ ಆಡೋಣ.
ಅಷ್ಟೇ, ತಲೆ ಬಿಸಿ ಬಿಸಿ ಆಗುತ್ತೆ.
ಅಷ್ಟೇ ಅಷ್ಟೇ, ಅದು ಹಂಗೆ ಹೋಗ್ತಾ ಇರುತ್ತೆ, ಇನ್ನೊಂದಾಟ ಇನ್ನೊಂದಾಟ ಅಂತ. ಚೆಕ್ ವೇಟ್ ಚೆಕ್ ವೇಟ್ ಆಗೋಲ್ಲ, ಚೆಕ್ ವೇಟ್
ತ್ರೀ ಗೇಮ್ ಆಡಿದ್ರೆ ತ್ರೀ ಗೇಮಲ್ಲಿ ಟೂ ಗೇಮ್ ನಾನು ನೀವು ಒಂದು ಅಷ್ಟೇ. ತಲೆ ಮೇಲೆ ಇಟ್ಕೊಂಡು
ಅಷ್ಟೇ. ನೀನ್ ಗೆದ್ದಿದ್ದಕ್ಕೆ ನನಗೆ ಹೊಡಿತಾ ಇದೀಯಾ?
ಸುಮ್ಮನೆ ಸುಮ್ಮನೆ
ಗೆದ್ಬಿಟ್ ಆಯ್ತು, ಈಗ ಎರಡಾಟ ಗೆದ್ದಿದ್ಯಲ್ವಾ, ಖುಷಿಗೇನು ಇಲ್ವಾ?
ಕಡಲೆಪುರಿ ಕೊಡಿಸ್ತೀನಿ ಬಾ ದೇವಸ್ಥಾನ.
ಕಡಲೆಪುರಿ? ಹಾ ಏನ ಕಡಲೆಪುರಿನಾ?
ಹಾಂ,
ನಾನು ಕಡಲೆಪುರಿ ಬೇಡ, ಮೈಸೂರು ಪಾಕ್ ಕೊಡ್ಸು.
ಅಲ್ಲಿದ್ರೆ ಕೊಡ್ತೀನಿ.
ಇದೇ ಇರುತ್ತೆ, ಯಾಕೆ ಜಾತ್ರೆ ಮೈಸೂರು ಪಾಕ್
ಇದೆ ಇದೆ ಇದೆ.
ಹೆಂಗೋ ಕೊಡ ಸ್ನಾನ ಮಾಡೋದು ಇದ್ರೆ ಹೊಡಿಬೋದಾಗಿತ್ತು.
ಇರುತ್ತೆ ಇಲ್ವಾ? ಪ್ಯಾ ಪೇಂಟು ಬ್ಲ್ಯಾಕ್ ಪೇಂಟ್ ಇಲ್ವಾ?
ಹಾಂ,
ಇರಬೇಕಲ್ಲ.
ಇದ್ರೆ ಹೊಡೆದು ಬಿಸಿಲು ಒಣಗಾಕಿ.
ಹಾಂ, ಯೆಲ್ಲೋ ಕಲರ್ ಇದ್ರೆ ಹೊಡಿಬೋದು.
ಹಾಂ ಹಾಂ, ಬೇರೆ ಡಿಫ್ರೆಂಟ್ ಅಲ್ಲ.
ಯೆಲ್ಲೋ ಕಲರ್. ಹಾಂ, ಯಾಕೆ ಬ್ಲ್ಯಾಕೇ ಹೊಡಿಬೇಕು? ಎಷ್ಟು ಇದಕ್ಕೆ?
ಒಂದಕ್ಕೆ ಹಂಡ್ರೆಡ್ ರುಪೀಸ್, ಒಂದಕ್ಕೆ ಹಂಡ್ರೆಡ್.
ಎಷ್ಟು? ಹಂಡ್ರೆಡ್. ಚೆನ್ನಾಗಿದೆಲ್ಲ ಗಟ್ಟಿಗೆ.
ಹಾಂ, ಫ್ಯಾಕ್ಟ್ರಿಲಿ ಮಾಡ್ತಾಯಿದ್ರು.
ಹಾಂ, ಅಂಗಡೀಲಿ ಅಂದರೆ ಇದರಲ್ಲಿ ಆನ್ಲೈನಲ್ಲಿ ತೊಗೊಳ್ಳೋದು ಇಷ್ಟು ಗಟ್ಟಿ ಇರಲ್ಲ,
ಅದಕ್ಕೆ ನೋಡಿ ಹಂಡ್ರೆಡ್ ಅವರೇ ಪೇಂಟ್ ಮಾಡಿಕೊಟ್ರೆ ನೂರೈವತ್ತು ರೂಪಾಯಿ.
ಒಂಥರ ವೆಯ್ಟ್ಲೆಸ್ ಇರುತ್ತೆ. ಇದು ಚೆನ್ನಾಗಿದೆ. ಪೇಂಟ್ ಮಾಡಿಕೊಟ್ರೆ ಇದನ್ನು ಎರಡು ಇದೆಯಾ ಇದರಲ್ಲಿ?
ಹ್ಞೂ,
ಎಷ್ಟಂದರೆ ಒಟ್ಟು ಟೋಟಲ್ಲು? ಐದು.
ಐನೂರು ರೂಪಾಯಿ ಕೊಟ್ಟು ಇಸ್ಕೊಂಬಂದೆ.
ಅಯ್ಯಪ್ಪ, ಮೊಬೈಲೇ ಬಿದ್ದೋಗ್ತಾಯಿತ್ತು.
ಐನೂರು ರೂಪಾಯಿ ಕೊಟ್ಟು ಇಸ್ಕೊಂಬಂದಿದ್ದೆ.
ಹ್ಞೂ, ಚೆನ್ನಾಗಿದೆ ನೋಡಿ. ಇದೇನು ಗೊತ್ತಾ, ಆನ್ಲೈನಲ್ಲಿ ತೊಗೊಂಡ್ರೆ ಇಷ್ಟು ಇದಿರಲ್ಲ, ಥಿಕ್ನೆಸ್ ಇರಲ್ಲ ಅದು. ಪರವಾಗಿಲ್ಲ. ಎಲ್ಲಿ ತಂದಿದ್ದು?
ನಾವು ಒಂದು ಕಡೆ ಹುಡುಕಬೇಕಲ್ಲ.
ಎಲ್ಲಿ ಅಂತ ಹೇಳು ಪಾಪ.
ಅದು ಒಂದು ಅಂಗಡಿಗೆ,
ಅಂಗಡಿಲ ಯಾವ ಅಂಗಡಿ ಅಂತ ಹೇಳು.
ಫ್ಯಾಕ್ಟ್ರಿ ಅದು, ಇದು ವೆಲ್ಡಿಂಗ್ ಶಾಪಲ್ಲಿ ಮಾಡ್ತಾರೆ.
ವೆಲ್ಡಿಂಗ್ ಶಾಪಲ್ಲ?
ಸೈಕಲ್ ವೆಲ್ಡಿಂಗ್ ಕಿತ್ತಾಯಿತು ಸ್ಟ್ಯಾಂಡು.
ಹಾಂ, ಸೈಕಲ್ಲ, ಬೈಕ್ದು.
ಆ ವೆಲ್ಡಿಂಗ್ ಸೈ ಬೈಕು
ನಾನು ಸೈಕಲ್ ನಾನು ದೇವ್ರು ಮಾಡ್ತಿದ್ದೀನಿ.
ಇಲ್ಲೊಂದಿಡಿ, ಈ ಕಡೆಗೆ, ಈ ಕಡೆಗೊಂದಿಡಿ.
ಬೈಕ್ ಸ್ಟ್ಯಾಂಡ್ ಕಿತ್ತೋಯ್ತಲ್ಲ, ವೆಲ್ಡಿಂಗ್ ಮಾಡ್ಸೋಕೆ ಹೋದೆ.
ಇದ್ಯಾಕೋ ಎಲ್ಲ ಉದುರೋಗ್ತಾ ಇದೆ. ನೀವು ಜಾಸ್ತಿ ನೀರು ಹಾಕ್ಬೇಡ ಪಾಪ. ಅವಳು ಚಿನ್ನು ಹಂಗೆ ಅಂತ ಇದ್ಲು, ಜಾಸ್ತಿ ನೀರು ಹಾಕ್ತಾರೋದಕ್ಕೆ ಅಕ್ಕ ಅದು ಅಂತ. ಅದಕ್ಕೆ ಹಾಕಿ, ಅದ್ರೊಳಗಡೆನೆ ಹಾಕು ಪಾಪ, ಅದ್ರೊಳಗಡೆನೆ ಹಾಕಿ ಪಾಪ. ನೀವು ಒಂದು ಹೇಳಿದ್ರೆ ಎರಡು ಮಾಡ್ತೀರಪ್ಪ. ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, ಎಂಟು ಗಂಟೆ ಆಗ್ತಾ ಇದೆ. ಹಾಕಮ್ಮ ಇಟ್ಟು. ಗಾಡಿ ಇದ್ದಿದ್ರೆ ಲಗ್ಗೆರೆ ಹತ್ರ ಹೋಗೋಣ ಅನ್ಕೊಂಡಿದ್ದೆ ಪಾಪ ದೇವಸ್ಥಾನಕ್ಕೆ.
ಒಂದೇ ಆಯ್ತು ಬರೋಕ್ಕೆ.
ಆ?
ಹನ್ನೊಂದು ಗಂಟೆಗೆ ಆಯ್ತಾ ಇತ್ತು ಬರೋದು.
ಏಕೆ ಅಷ್ಟೊಂದು ಆಯ್ತಾ? ಅಲ್ಲೇನೋ ಹೋಯ್ತು ರೀ ಮೂರು ಒಳಗಡೆ ಎಲ್ಲೋ ಏನೋ ಹೋಯ್ತು.
ಅಲ್ಲಿ ಹೋಗ್ತೀವಿ ನೋಡಿ. ಸರಿ ಬಿಡ. ಈಗ ಆ ಕಡೆ
ನೋಡ್ಬೇಕು ಇಲ್ಲಿ, ನೋಡ್ಬೇಕು ಎಷ್ಟು ಜನ ಕ್ಯೂ ಇದ್ರಂತ ನಾ ಕೇಳ್ದೆನಾ?
ಯಾರು
ಬೇಗ ಬೇಗ ಕಳಿಸ್ಬಿಡ್ತಾರೆ ಅಲ್ಲಿ ಎಷ್ಟೊತ್ತಿದ್ರು ಅಷ್ಟೆ. ಈಗ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬರಕ್ಕೆ ಹೋಗ್ತಾ ಇದೀವಿ.
ನನ್ನ ಹಸ್ಬೆಂಡು ಗಾಡಿ ಸರ್ವಿಸಿಗೆ ಕೊಟ್ಟು ಎಲ್ಲ ಪ್ಲ್ಯಾನ್ ಎಲ್ಲ ಫ್ಲಾಪ್ ಮಾಡಿದ್ರು. ನಾನು ಏನೇನೇನೋ ಅಂದ್ಕೊಂಡಿದ್ದೆ ಇವತ್ತು. ಆ್ಯಕ್ಚುಲಿ ಬ್ಲೌಸಿಗೆ ಲೈನಿಂಗ್ ತಂದು ಫಾಲ್ ತಂದೆಲ್ಲ ರೆಡಿ ಮಾಡ್ಕೊಳ್ಬೇಕು. ಅದಾದಮೇಲೆ ದೇವಸ್ಥಾನಕ್ಕೆ ಒಂದು ಲಗ್ಗೆರೆ ಹತ್ರ ಶ್ರೀನಿವಾಸ ಟೆಂಪಲ್ ನೋಡಿದೆ, ಅಲ್ಲಿ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋಗೋಣ ಆ ಥರ ಎಲ್ಲ ಅಂತ ಅಂದ್ಕೊಂಡು. ಬಟ್ ಕಡೆಗೂ ಇಲ್ಲಿ ಹೋಗೋದಕ್ಕೆ ಬೇಜಾರು ಬೇಜಾರು. ಯಾಕೆ ಅಂತ ಹೇಳಿದ್ರೆ ನಾನು ಫಸ್ಟೇ ಹೇಳ್ದಾಗೆ ಅಷ್ಟು ಚೆನ್ನಾಗಿ ಅಲಂಕಾರ ಇರೋದಿಲ್ಲ, ನನಗದು ಇಷ್ಟ ಆಗಲ್ಲ. ಯಾಕೆಂದರೆ ವಿಷ್ಣು ಅಂತಂದ್ರೇ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಬ ಚ ಅಲಂಕಾರ ಮಾಡಿದರೆ ಒಂಥರ ಚೆಂದ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೋಗಿ ನೋಡಿದ್ರೆ ಉದ್ದ ಕ್ಯೂ, ಎಷ್ಟು ಉದ್ದ ಕ್ಯೂ ಇತ್ತು. ಪ್ರತಿ ವರ್ಷ ಹೋಗ್ತಾಯಿದ್ವಿ ನಾವು ಅಲ್ಲೇ ಹೋಗ್ತಾ, ಅಂದರೆ ಈ ಮನೆಗೆ ಬಂದಾಗಿಂದ ಟೂ ಇಯರ್ಸಿಂದ ಅಲ್ಲೇ ಹೋಗ್ತಾ ಇರೋದು. ಬಟ್ ಎರಡು ವರ್ಷದಿಂದ ಕೂಡ ಅಷ್ಟು ರಶ್ ಇರಲಿಲ್ಲ. ಅದೇನೋ ಈ ವರ್ಷ ತುಂಬಾ ರಶ್ ಇತ್ತು. ಹತ್ತತ್ರ ಒಂದು ಕಿಲೋಮೀಟ್ರಷ್ಟು ದೂರ ಇತ್ತು ಅಂತ ಹೇಳ್ಬೋದು. ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರಷ್ಟು ದೂರ ಇತ್ತು ಲೈನು. ಸೊ ಆದರೂ ಅಲ್ಲಿ ಹೋಗಿದ ತಕ್ಷಣ ಹೇಳಿದ್ರು ನನ್ನ ಹಸ್ಬೆಂಡು, ಇನ್ನು ಹೋದಂಗೆ ನಾವು ಮನೆಗೆ ಹಂಗೆ ಹಿಂಗೆ ಅಂತ. ನಾನು ಅದೇ ಅಂದೆ ರೀ, ನಾನು ಹೇಳ್ತೀನಿ ಅರ್ಧ ಗಂಟೇಲಿ ಇದಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ವಿತಿನ್ the ನಾವು ಹೋಗಿದ್ದು eight o'clock. Eight o'clock ಅಂದರೆ ನೀವು ಏಯ್ಟ್ ತರ್ಟಿಗೆ ನೀವು ಹೊರಗಡೆ ಬರ್ತೀರ ನೋಡ್ಕೊಳ್ಳಿ, ಎಷ್ಟೇ ಉದ್ದ ಕ್ಯೂ ಇದ್ದರು ಅಂತ ನಾನು ಹೇಳಿದೆ ಅವ್ರಿಗೆ. ನೋಡೋಣ ನೋಡೋಣ ಅಂದ್ಬಿಟ್ಟು ಚಾಲೆಂಜ್ ಮಾಡಿಕೊಂಡೇ ಹೋದ್ವಿ. ಸೊ ಅಂದರೆ ಅಲ್ಲಿ ಜಾಸ್ತಿ ಟೈಮ್ ನಿಂತ್ಕೊಳ್ಳೋಕೆ ನೋಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಸೊ ಬೇಗ ಬೇಗ ಮೂವ್ ಮಾಡ್ತಾ ಇರ್ತಾರೆ. ಬಟ್ ಅವ ಎಲ್ಲರಿಗೂ ದರ್ಶನ ಆಗಲಿ ಅಂತೇಳ್ಬಿಟ್ಟು ಹೋಗ್ತಾ ಹಾಗೆ ಎಲ್ಲ ಕಡಲೆಪುರಿ ಖಾರ ಎಲ್ಲ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಹಂಗೆ ಜಾತ್ರೆ ಮೈಸೂರು ಪಾಕ್ ಕೊಡಿಸಿ ಅಂತ. ಬಟ್ ಅಲ್ಲಿ ಮೈಸೂರು ಪಾಕೇ ಇರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಕಡಲೆಪುರಿ ಖಾರ ಇತ್ತು, ಅದನ್ನೇ ಕೊಡಿಸ್ತೀನಿ ಸುಮ್ಮನೆ ಇರು ಅಂಥೇಳಿ ಅಂದ್ಕೊಂಡು ನಾವು ದರ್ಶನಕ್ಕೆ ಕೂಡ ಹೋದ್ವಿ. ಆಗಲೇ ಕಡಲೆ ಬೀಜ ಮತ್ತು ಗೆಣಸನ್ನೆಲ್ಲ ಇಟ್ಟಿದ್ದರು. ಬಟ್ ಅಲ್ಲಿ ಕಡಲೆ ಬೀಜ ಏನೋ ಒಂಥರ ಡಿಫ್ರೆಂಟಾಗಿತ್ತು, ಕಾಬೂಲ್ ಕಡಲೆ ಬೀಜ ಥರ ಇತ್ತು. ಸೊ ಅದು ನನಗೆ ಯಾಕೋ ಅದು ನೋಡೋದಕ್ಕೆ ರಿಯಲ್ ಕಡಲೆ ಬೀಜ ಆ ಥರ ಅನ್ನಿಸ್ತಾನೆ ಇರಲಿಲ್ಲ, ಯಾವುದೋ ಬೇರೆ ಇದರಿಂದ ಎಕ್ಸ್ಪೋರ್ಟ್ ಆಗಿಬಿಟ್ಟಿದೇನೋ ಆ ಥರ. ಬೇಡ ಅಂತ ಹೇಳಿದ್ರು ಇಲ್ಲಿ ಇಲ್ಲಿ ಅಂದ್ಬಿಟ್ಟು ತೊಗೊಂಡ್ರು ಹಸ್ಬೆಂಡು. ಅಂದರೆ ದೇವಸ್ಥಾನ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ತೊಗೊಂಡಿದ್ದಂಥದ್ದು. ನೋಡ್ಬೋದು ಒಳಗಡೆ ಪೂರ್ತಿ ಕ್ಯೂ ಇತ್ತು. ನಾನು ಮೊಬೈಲ್ ಸುಮ್ಮನೆ ಹಾಗೆ ಆನ್ ಮಾಡಿ ಇಟ್ಬಿಟ್ಟು ಕ್ಯೂನಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೆ ಅಷ್ಟೇ. ದೇವರನ್ನ ಅದು ಹೆಂಗೆ ರೆಕಾರ್ಡ್ ಆಗಿದೆ ಗೊತ್ತಿಲ್ಲ. ಸೊ ಹೇಗೆ ರೆಕಾರ್ಡ್ ಆಗಿದೆ ಹಾಗೆ ಅದನ್ನು ನೀವು ಲೈನಲ್ಲಿ ಹಾಕಿದ್ದೀನಿ ಅಷ್ಟೇ, ಅಂದರೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನನಗೇನಂದರೆ ಅಲ್ಲಿ ದರ್ಶನ ಮಾಡಬೇಕು ಅಷ್ಟೇ, ಯಾಕೆಂದರೆ ಫಾಸ್ಟಾಗಿ ಮೂವ್ ಮಾಡ್ತಾಯಿದ್ರು. ಸೊ ನಾನು ದರ್ಶನ ಮಾಡೋ ಕಡೆ ಬ್ಯುಸಿ ಆಗಿಬಿಟ್ಟೆ, ವೀಡಿಯೋ ಮಾಡ್ಕೊಳ್ಳೋಕೆ ಅಷ್ಟು ನನಗೆ ಆಗಲಿಲ್ಲ. ಅದಾದಮೇಲೆ ಮೇಲುಗಡೆ ಮೂನು ಮತ್ತು ಪ್ಲಾನೆಟ್ ಇದ್ದಿದ್ದು ಅದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿದ್ದು ನೋಡಿ, ಇನ್ನೊಬ್ರು ಯಾರೋ ವೀಡಿಯೋ ಮಾಡಿಕೊಂಡ್ರು.
ಗೋವಿಂದ
ಮೇಯ್ನಾಗಿ ಅವತ್ತಿನ ದಿನ ಏನಂದರೆ ವೈಕುಂಠ ದ್ವಾರ ಏನಿದೆ ಅಲ್ಲ, ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಏನಂದರೆ ದೇವ್ರನ್ನ ತುಂಬ ಮೇಲೆ ಇಟ್ಬಿಡ್ತಾರೆ, ಅದು ಕೈಗೆ ಇಟ್ಕೋದು ಇಲ್ಲ ದೇವರು. ಬೇರೆ ಕಡೆ ಎಲ್ಲ ಸ್ವಲ್ಪ ಹೀಗೆ ತೊಟ್ಲಲ್ಲೆಲ್ಲ ಇಟ್ಟಿರ್ತಾರೆ, ಆ ದೇವರ ಕೈ ಇಟ್ಟು ಮುಕ್ಕೊಂಡು ನಾವು ಅದನ್ನು ಮುಟ್ಟಿ ದೇವ್ರನ್ನ ನಮಸ್ಕಾರ ಮಾಡ್ಕೊಂಡೆಲ್ಲ ಬರ್ಬೋದು. ಬಟ್ ಇಲ್ಲಿ ಮೇಲೆ ತುಂಬ ಮೇಲೆ ಇಟ್ಟಿರ್ತಾರೆ. ಜೊತೆಗೆ ಹೂವಿನ ಅಲಂಕಾರ ಏನಿದೆ ಅದು ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಆ ಒಂದು ಇದಕ್ಕೆ ನಾನು ಈ ಒಂದು ಅಂದರೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಇದು ಮಾಡ್ತೀನಿ. ನನಗೇನೆಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರಬೇಕು ದೇವ್ರುಗಳಿಗೆ, ಮತ್ತು ವೈ ವೈಕುಂಠ ದ್ವಾರ ಅನ್ನೋದು ಕೂಡ ತುಂಬ ಚೆನ್ನಾಗಿರಬೇಕು. ಸೊ ಆ ಥರದ್ದೆಲ್ಲ ಒಂದು ಇಷ್ಟ ನನಗೆ.
ಲಾಡು ಮತ್ತೆ ಎಷ್ಟೊತ್ತಿಗೆ ಬಂದ್ವಿ ಪಾಪ? ನಾನು ಹೇಳಿದ್ದಕ್ಕಿಂತ ಐದು ನಿಮಿಷ ಲೇಟ್ ಆಯ್ತು ಅಷ್ಟೇ. ಎಂಟು ಮೂವತ್ತೈದು, ಎಂಟೂವರೆಗೆ ಬರ್ತೀವಿ ಆಚೆ ಅಂದೆ, ಎಂಟು ಮೂವತ್ತೈದಕ್ಕಾಯ್ತು. ಲಾಡು ಪ್ರಸಾದ ಸಿಕ್ತು. ಲಾಸ್ಟ್ ಟೈಮ್ ಎಲ್ಲ ಬೂಂದಿ ಆಗಿತ್ತು, ಈ ಸಲ ಲಾಡು ಪ್ರಸಾದ ಸಿಕ್ಕಿದೆ.
ನಮಗೆ ಮಾತ್ರ ಎರಡು ಲಾಡು ಮಧ್ಯಾಹ್ನ ಬಂದ್ವಿ.
ಆ ನಮ್ಗೆ ಇವಾಗ್ಲೂ ಸಿಕ್ತಲ್ಲ ಲಾಡು.
ನನಗೆ ಇದು ಎರಡನೇದು.
ತುಂಬಾ ಜನ ಅಲ್ಲ, ತುಂಬಾ ಜನ ಈ ಸಲ. ಅಷ್ಟೇ ಇದೆ ನೋಡು ಕ್ಯೂ. ಏನ್ ತಗೋತಾ ಇದೆಯಾ ಪಾಪ? ನಮ್ಮ ಮನೆಯವರು ಕಡಲೆಪುರಿ ಟೇಸ್ಟ್ ಮಾಡ್ತಾವ್ರೆ. ಕಡಲೆಪುರಿ ಟೇಸ್ಟ್ ಮಾಡ್ತಾ ಇದೀರಿ? ಕಡಲೆಪುರಿ ಟೇಸ್ಟ್ ಮಾಡ್ತಾ ಇದೀಯಾ? ಯಾವ್ದು ಚೆನ್ನಾಗೈತೆ?
ನಾಲ್ಕಂತೆ, ಅದು ಮೂರಂತೆ.
ಹಾ, ಇದ್ಯಾಕ್ ನಾಲ್ಕು, ಅದ್ಯಾಕ್ ಮೂರು?
ಉಪ್ಪು ಕಮ್ಮಿ ಐತೆ.
ಉಪ್ಪು ಜಾಸ್ತಿ ಇತ್ತಾ?
ಹಸ್ಬೆಂಡ್ ಕೊಟ್ಟಿದ್ದ ರೀಸನ್ ತುಂಬ ಚೆನ್ನಾಗಿತ್ತಲ್ಲ, ಒಂದು ಜಾಸ್ತಿ ಇದೆ ಒಂದು ಉಪ್ಪು ಕಮ್ಮಿ ಇದೆಯಂತೆ, ಅದಕ್ಕೆ ಅದು ಜಾಸ್ತಿ ಇದು ಕಮ್ಮಿ ಅಂತ ಹೇಳ್ತಾಯಿದ್ರು. ಅಲ್ಲಿಂದ ಹಾಗೆ ಚುರುಮುರಿನ ಕಟ್ಟಿಸ್ಕೊಂಡು ಕಬ್ಬಿನ ಜ್ಯೂಸ್ ಮಾರ್ತಾಯಿದ್ರು, ತೊಗೊಳ್ಳೋಣ ಅಂತ ಹೋದ್ವಿ. ಮೂವತ್ತು ರೂಪಾಯಿ ಗ್ಲಾಸ್ ಹೇಳಿದ್ರು ರೀ, ಅದು ಟೆನ್ ರುಪೀಸ್ಗೆಲ್ಲ ಸಿಗುತ್ತಲ್ಲ ಅಂದರೆ, ಬಟ್ ದೊಡ್ಡ ಗ್ಲಾಸಲ್ಲಿ ಅವ್ರು ಹಾಕ್ಕೊಟ್ಟಿದ್ದು ವರ್ತಿತ್ತು, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಸೊ ಹಾಗೆ ಅವರು ಅಲ್ಲೇ ಕುಡಿದ್ಬಿಟ್ರು ಹಸ್ಬೆಂಡು, ನನಗೆ ಕುಡಿಯೋಕ್ಕಾಗಿಲ್ಲ. ಹಾಗೆ ರೋಡಲ್ಲಿ ಬರ್ತಾ ಕುಡ್ಕೊಂಡು ಬಂದ್ವಿ ನಾನು ನನ್ನ ಮಗ.
ಅಲ್ಲಿ ಈಸ್ಕೊಂಡಿದ್ದೆ ಒಂದು ಹೂವು ಬಿದ್ದೋಗೈತೆ. ಅವ್ರ ಹತ್ರ ಕೇಳಿ ಈಸ್ಕೊಂಡೆ ಹೂವು ಕೊಡಿ ಒಂದು ಅಂತ, ಬಿದ್ದೋಗೈತೆ ಎಲ್ಲ. ದೇವ್ರ ದರ್ಶನ ಅಂತೂ ಬೇಗನೆ ಆಯ್ತಲ್ಲ ಪಾಪ. ನಾನು ಇವ್ರಿಗೆ ಹೇಳ್ಕೊಂಡೆ ಹೋದೆ, ಅವರು ಕ್ಯೂ ನೋಡ್ಬಿಟ್ಟು ಅಯ್ಯೋ ಅಷ್ಟುದ್ದ ಇದೆ ಕ್ಯೂ ಅಂತ ಅಂದರು. ಏನಿಲ್ಲ, ಅರ್ಧ ಗಂಟೆಲಾಗುತ್ತೆ ಬನ್ನಿ ಅಂದರು. ಎಂಟು ಗಂಟೆ ಮೂರು ನಿಮಿಷಕ್ಕೇನೋ ಹೋಗಿದ್ದು ನಾವು. ಎಂಟು ಮೂವತ್ತ್ನಾಲ್ಕು ನಿಮಿಷಕ್ಕೆ ಕರೆಕ್ಟಾಗಿ ಅರ್ಧ ಗಂಟೆಗೆ ಈ ಹೊರಗಡೆ ಬಂದ್ವಿ ನಾವು. ಇವ್ರು ಹಂಗೆ ಲಾಡು ಎಲ್ಲ ತೊಗೊಂಬಂದರು, ಕಡಲೆಪುರಿ, ಖಾರ, ಕಡಲೆಕಾಯಿ, ಆಮೇಲೆ ಗೋಬಿ ತಂದಿದ್ದಾರೆ ತಿನ್ನೋಕ್ಕೆ. ಅಲ್ಲಿ ಬಸ್ತಾ ಇದೆ ಗೋಬಿ.
ನನಗೇನು ಕೊಡಂದ್ರಿ?
ನಿಂಗೆ ಮಸಾಲೆ ಚುರುಮುರಿ,
ಮಸಾಲ ಚುರುಮುರಿನಾ?
ಸರಿ ಮಸಾಲೆ ಬೇಲ್.
ಪಾನಿನೂ ಕೊಟ್ಟವ್ರೆ, ಪಾನಿನೂ ಕೊಟ್ಟವ್ರೆ.
ಹ್ಞೂ
ಬೇಕಾದ್ರೆ ಹಾಕೋ ಮಸಾಲೆ, ಇಲ್ಲ ಹಂಗೆ ಬಿಡು.
ಹಂಗೆ ಕಬ್ಬಿನ ಜ್ಯೂಸ್ ತೊಗೊಂಬಂದೆ. ಅವ್ರು ಅಲ್ಲೇ ಕುಡ್ಕೊಂಬಿಟ್ರು, ನಮ್ಮದು ಕುಡಿಯೋಕ್ಕೆ ಆಗಿಲ್ಲ. ಎಷ್ಟು ದೊಡ್ಡ ಗ್ಲಾಸಲ್ಲಿ ಕೊಟ್ಟಿದ್ದಾರೆ, ಅವ್ರು ಅಲ್ಲೇ ಘಟ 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 ಕುಡ್ಕೊಂಬಿಟ್ರು. ದೇವ್ರ ದರ್ಶನ ಆಯಿತು. ಇವತ್ತು ಬ್ಲೌಸಿಗೆ ಇದು ತೊಗೊಂಬರೋಣ ಅಂದ್ಕೊಂಡೆ, ಆಗಲಿಲ್ಲ. ಸ್ಯಾರಿ ಸ್ಯಾರಿ ತೋರಿಸ್ತೀನಿ. ನಾಳೆ ಬರುತ್ತಲ್ವ ಪಾಪ ಗಾಡಿ? ನಾಳೆ ಗಾಡಿ ಬಂದರೆ ಹೋಗ್ಬಿಟ್ಟು ಲೈನಿಂಗು ಮತ್ತು ಫಾಲೆಲ್ಲ ತರಬೇಕು ಸೀರೆ ರೆಡಿ ಮಾಡ್ಕೊಳ್ಳೋದಕ್ಕೆ. ನಾನು ನಾಳೆ ಫ್ರೀ ಇರ್ತೀನಿ ಅಂದ್ಬಿಟ್ಟೆ ಇವ್ರಿಗೆ ಹೇಳಿದೆ. ನೋಡಿದ್ರೆ ಗಾಡಿ ಇನ್ನೂ ರಿಪೇರಿ ಹಾಕ್ಕೊಟ್ಟಿಲ್ಲ. ಸರ್ವಿಸ್ ಮಾಡಿ
ನಾನು ಬರ್ತೀನಿ ನಾಳೆ ಗಾಡಿ ತಗೋಬರಕ್ಕೆ.
ಕೆಲಸದಿಂದ ಬರ್ಬೇಕಾದ್ರೆ ತೊಗೊಂಬರ್ತಾರೆ ಕಣ. ಸರ್ವಿಸ್ ಮಾಡಿಕೊಂಡು
ಹೌದಾ? ನಾಳೆ ಸಂಡೇ ಸಂಡೇ ಅನ್ಕೋತೀನಿ ನಾನು.
ಸರ್ವಿಸ್ ಮಾಡ್ಕೊಂಡು ನಾಳೆ ತೊಗೊಂಬರ್ತಾರೆ ಗಾಡಿ. ಆಮೇಲೆ ಹೋಗಿ ತೊಗೊಂಬಂದು ಸ್ಟಿಚ್ ಮಾಡ್ಕೊಳ್ತೀನಿ. ತೋರಿಸ್ತೀನಿ ಆಮೇಲಿಂದ ಯಾವಾಗ ಗೋಲ್ಡನ್ ಸ್ಯಾರಿ ತೊಗೊಂಡಿದ್ದೀನಿ ನಾನು ಸಂಕ್ರಾಂತಿ ಹಬ್ಬಕ್ಕೆ ಅಂತ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನಿನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮತ್ತೆ vlog ಕಂಟಿನ್ಯೂ ಮಾಡಿಲ್ಲ. ಹೊರಗಡೆಯಿಂದ ಬಂದಿದ್ದು ಸಿಕ್ಕಾಪಟ್ಟೆ ಚಳಿ ಚಳಿ ಆ ಥರ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ಅಲ್ಲಿಂದ ಇದು ತೊಗೊಂಡು ಬಂದಿದ್ವಿ, ಏನು ಚುರ್ಮುರಿ ತೊಗೊಂಡ್ಬಂದಿದ್ದೆ ನಾನು, ಬೇಲ್ಪುರಿ. ಅದಕ್ಕೇನೋ ಮಸಾಲೆ ಬೇಲ್ಪುರಿ ಅಂತೇಳಿ ಹಾಕೊಟ್ಟಿದ್ರು ಅಂದ್ಬಿಟ್ಟು ಮಸಾಲೆನ ಹಾಕ್ಕೊಂಡು ತಿನ್ನೋಕೆ ಹೋದರೆ ಸಿಕ್ಕಾಪಟ್ಟೆ ಖಾರ, ಅಂದರೆ ನನಗೆ ತಿನ್ನೋಕ್ಕೆ ಆಗಲಿಲ್ಲ. ಅಲ್ಲಿ ಹೆಂಗೆ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಬಂದಿದ್ನು ಅಷ್ಟೇ. ಸೊ ನಾನು ಅದೇ ಅಂದರೆ ನಾನು ಹಾಗೇನೆ ಬೇಲ್ಪುರಿ ತಿಂದಿದ್ರೆ ಚೆನ್ನಾಗಿರ್ತಿತ್ತು, ಇದು ಯಾವುದೋ ಮಸಾಲೆ ಬೇಲ್ಪುರಿ ಅಂತೇಳಿ ಕೊಡಿಸಿ ನನಗೆ ಖಾರ ಮಾಡಿಬಿಟ್ರಿ ಅಂತೇಳಿ ಬೈಕೊಂಡು ಸರಿ ಅಂದ್ಬಿಟ್ಟು ಊಟ ಎಲ್ಲ ಮಾಡಿ ಆಮೇಲೆ ನಾನು vlog ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಇವತ್ತು ಬಂದ್ಬಿಟ್ಟು ಸ್ಯಾಟರ್ಡೆ ಆಲ್ರೆಡಿ. ಸೊ ಸ್ಯಾಟರ್ಡೆ ನಾನು ನಿನ್ನೆನೇ ಇದಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ನಾನು ಸ್ಯಾರಿ ತೊಗೊಂಡಿದ್ದೀನಿ ಸ ಇದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡಿದ್ದೆ. ಅದಕ್ಕೆ ಹೋಗ್ಬಿಟ್ಟು ಲೈನಿಂಗು ಮತ್ತು ಫಾಲ್ ಎಲ್ಲ ತೊಗೊಂಬರ್ತೀನಿ ಅಂತ ಹೇಳಿದೆ. ಸೊ ಬಟ್ ಇವರು ಗಾಡಿ ಸರ್ವಿಸಿಗೆ ಬಿಟ್ಟಿದ್ದಾರೆ ನಮ್ಮ ಗಾಡಿನ. ಅವ್ರು ಈವ್ನಿಂಗೇ ಕೊಡ್ತೀನಿ ಅಂತ ಹೇಳಿದವರು, ಇಲ್ಲ ನಾಳೆ ಕೊಡ್ತೀವಿ ಅಂತ ಹೇಳಿದ್ರಂತೆ. ಸರಿ ನಾಳೆ ಮಧ್ಯಾಹ್ನದಷ್ಟರಲ್ಲಿ ಕೊಡ್ತಾರೆ ಅಂದ್ಬಿಟ್ಟು ಇಲ್ಲೇ ನಮ್ಮ ನೇಬರ್ದು ಗಾಡಿ ಇಸ್ಕೊಂಡು ಹೋಗಿದ್ರು. ಕೆಲ್ಸಕ್ಕೆ ಬೇಕೇ ಬೇಕು ಅಲ್ವಾ ಗಾಡಿ. ಸೊ ಹಾಗಾಗಿ ನೇಬರ್ದು ಗಾಡಿ ಇಸ್ಕೊಂಡು ಹೋಗಿದ್ರು. ಮತ್ತೆ ಸಂಜೆ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಿದ್ದು, ಗಾಡಿ ರೆಡಿ ಮಾಡ್ಬಿಟ್ಟು ಕೊಡ್ತೀವಿ ಅಂತ. ಸೊ ಇವರು ನಾನು ಬೆಳಗ್ಗೆಯಿಂದ ಫ್ರೀಯಾಗೇ ಇದ್ದೆ, ಯಾಕೆಂದರೆ ಸ್ಕ್ರೀನ್ಗಳು ಕೂಡ ಚೇಂಜ್ ಮಾಡಿಕೊಡ್ಲಿಲ್ಲ ಅವರು. ಅದನ್ನಾದರೂ ವಾಶ್ ಮಾಡೋಣ ಅಂತ ಹೇಳಿದ್ರೆ ಅದನ್ನು ಚೇಂಜ್ ಮಾಡಿಕೊಡ್ಲಿಲ್ಲ. ಮತ್ತು ಗಾಡಿ ಇಲ್ಲದೆ ಇರೋದ್ರಿಂದ ನಾನು ಲೈನಿಂಗು ಮತ್ತು ಬ್ಲೌಸ್ ತರೋಕ್ಕೂ ಇದು ಫಾಲ್ ತರೋಕ್ಕೂ ಹೋಗಲಿಲ್ಲ. ಸೊ ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬರೋಷ್ಟು ರೆಡಿಯಾಗಿರೋ, ಕರ್ಕೊಂಡು ಹೋಗ್ತೀನಿ ಬಂದು ಅಂತ ಹೇಳಿದ್ರು. ಹ್ಞೂ ಅಂದ್ಬಿಟ್ಟು ನಾನು ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಅವ್ರು ಹೋಗಿದ್ದು ಸಿಕ್ಸ್ ಓ ಕ್ಲಾಕಿಗೇನೋ ಹೋಗಿದ್ದು, ಫೈವ್ ತರ್ಟಿ ಸಿಕ್ಸಿಗೆ ಹೋಗಿದ್ದು. ಆಲ್ರೆಡಿ ಸೆವೆನ್ ತರ್ಟಿ ಆಗ್ತಾಯಿದೆ ಅಂತ ಅನ್ಕೋತೀನಿ. ಇನ್ನೂ ಕೂಡ ಬಂದಿಲ್ಲ. ಈಗ ಫೋನ್ ಮಾಡಿದ್ರೆ
ಇನ್ನೂ ಇಲ್ಲ, ಇನ್ನೂ ಟೂ ಅವರ್ಸ್ ಆಗುತ್ತಂತೆ ಅಂತ ಅಂದರು. ಅಯ್ಯೋ ಬೇಜಾರಾಗೋಯ್ತು. ಸೊ ಹಂಗಾಗಿ ಇನ್ನೇನು ಮಾಡೋದು, ಇನ್ನು ಟೂ ಅವರ್ಸ್ ಅಂದರೆ ಆಲ್ರೆಡಿ ಈಗಲೇ ಸೆವೆನ್ ತರ್ಟಿ ಅಂದರೆ ಒಂದು ಏಯ್ಟ್ ತರ್ಟಿ ಅವ್ರಿಗೆ ನಮ್ಗೆ ಕೊಟ್ಟರು ಅವ್ರು ಅಲ್ಲಿಂದ ಇಲ್ಲಿ ಬರೋ ಅಷ್ಟು ನೈನ್ ಓ ಕ್ಲಾಕ್ ಆಗುತ್ತೆ. ಮತ್ತು ನೈನ್ ಓ ಕ್ಲಾಕಲ್ಲಿ ಇನ್ನೇನು ಹೋಗೋದು ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಅದೇ ನಾಳೆನೇ ಹೋಗೋಣ ನೋಡೋಣ. ಇವತ್ತು ಫ್ರೀ ಆಗಿದ್ದೆ, ಇವತ್ತು ಸ್ಟಿಚ್ ಮಾಡ್ಕೊಂಡ್ಬಿಡ್ಬೋದಾಗಿತ್ತು. ಬಟ್ ಇನ್ನು ಎಳ್ಳು ಬೆಲ್ಲದ ಕೆಲಸ ಕೂಡ ಸ್ಟಾರ್ಟ್ ಮಾಡಿಲ್ಲ. ಅದು ಯಾರಾದ್ರು ಒಬ್ಬ ಜೊತೆಲಿ ಹೆಲ್ಪಿಗಿದ್ರೆ ಮಾತಾಡ್ಕೊಂಡು ಮಾಡ್ಬೋದು, ಒಬ್ಬಳೇ ಆದರೆ ಕಷ್ಟ. ಸ್ವಲ್ಪ ಅದು ತುರ್ದು ಕೊಡಿ ಮೇಲ್ಗಡೆ ಬ್ಲ್ಯಾಕ್ ಅಂತ ಹೇಳಿದ್ದೆ ಅವ್ರಿಗೆ. ಬಂದಮೇಲೆ ಅವ್ರಂದರೆ ಗಾಡಿ ಬಂದ್ಬಿಡುತ್ತೆ, ಸಂಜೆ ಆದಮೇಲೆ ಇನ್ನೇನು ಕೆಲಸ ಟಿ ವಿ ನೋಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವು. ಎಲ್ಲ ಪ್ಲ್ಯಾನು ಫ್ಲಾಪ್ ಆಯಿತು ನಮ್ಮದು. ಸೊ ಇವಾಗ ಬಂದಮೇಲೆ ನೋಡ್ತೀನಿ, ನಾನೇ ಇವಾಗ ಸ್ಟಾರ್ಟ್ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಸ್ಟಾರ್ಟ್ ಮಾಡಿಬಿಟ್ಟು ತುರಿದ್ಬಿಟ್ಟು ನಾನೇ ಕಟ್ ಮಾಡ್ತೀನಿ. ಸ್ಯಾರಿ ತೋರಿಸ್ತೀನಿ ಅಂದಿದ್ದೆ ನಿಮಗೆ, ಅದಕ್ಕೋಸ್ಕರ ನಾನು vlog ನ ಕಂಟಿನ್ಯೂ ಮಾಡಿದ್ದಿಲ್ಲ ಅಂದರೆ ಮಾಡ್ತಾನೆ ಇರಲಿಲ್ಲ, ಬೇಜಾರಾಗಿ ಮಲ್ಕೊಂಡ್ಬಿಡ್ತಾಯಿದ್ದೆ ಟಿ ವಿ ನೋಡಿಕೊಂಡು. ಸೊ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಸ್ಯಾರಿ ತೋರಿಸ್ಬಿಟ್ಟು vlog ನ ಎಂಡ್ ಮಾಡೋಣ, ಮತ್ತು ಪ್ರಿಪ್ರೇಷನ್ ಎಲ್ಲ ಹೊಸ vlog ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಬಂದಿದೆ ಅಂಥದ್ದು. ಫಸ್ಟು ಸ್ಯಾರಿ ಬಂದುಬಿಟ್ಟು ನಾನು ಈ ಒಂದು ಸ್ಯಾರಿ, ಇದು ಹಸ್ಬೆಂಡ್ ಕೊಟ್ಟಿರೋದು, ಕೊಡಿಸಿರೋದು ಈ ಒಂದು ಸ್ಯಾರಿನ. ಸೊ ಇದು ಈಗೆಲ್ಲ ಆಲ್ಮೋಸ್ಟ್ trending ಲ್ಲಿದೆ, ಆನ್ಲೈನಲ್ಲಿ ನೋಡ್ತಾನೆ ಇರ್ತೀನಿ, ಚಿಕ್ಕಪೇಟೆನಲ್ಲಿ ಅದರಲ್ಲಿ ಇದರಲ್ಲಿ ಬರುತ್ತೆ. ಬಟ್ ನಾನು ತೊಗೊಂಡಿರೋದು ಬಂದ್ಬಿಟ್ಟು ಸ್ಯಾರಿ ಅಂಕಲ್ ಹತ್ರ. ಅವರು ಹೀಗೆ ಟಿ ಇದರಲ್ಲಿ ಹಾಕ್ತಾರೆ, ಮೊಬೈಲ್ ಸ್ಟೇಟಸಲ್ಲಿ ಹಾಕ್ತಾರಲ್ಲ, ಆವಾಗ ನೋಡಿ ಇಷ್ಟಪಟ್ಟು ನಾನು ಈ ಒಂದು ಸ್ಯಾರಿನ ತೊಗೊಂಡಿದ್ದು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು eight hundred rupees, eight hundred rupees ಕೊಟ್ಟಿರೋದು. ಸುಮ್ಮನೆ ಹಾಗೆ ಕೇಳಿದೆ ಅವನಿಗೆ, ಇದೊಂದು ಸ್ಯಾರಿ ಕೊಡಿಸಿ ಹಬ್ಬಕ್ಕೆ ಅಂತ. ಸರಿ ಆಯಿತು ತಗೋ ಅಂತ ಅಂದರು. ಅದಕ್ಕೆ ಈ ಒಂದು ಸೀರೆನ ಕೊಡಿಸಿದ್ದಾರೆ. ಸೆರಗು ಪಾರ್ಟ್ ಬಂದ್ಬಿಟ್ಟು ಈ ಥರ ಇದೆ. ಸೊ ರೆಡಿ ಟಸಲ್ಸ್ ಕೂಡ ಇದೆ, ಇದಕ್ಕೇನು ಜಿಗ್ಜಾಗ್ ಮಾಡಬೇಕು ಆ ಥರ ಎಲ್ಲ ಏನಿಲ್ಲ. ಟಸಲ್ಸ್ ಕೂಡ ರೆಡಿ ಇರೋದೇ ಇದೆ, ಚೆನ್ನಾಗಿದೆ ಒಂಥರ ಡಿಫ್ರೆಂಟಾಗಿ. ಮತ್ತು ಬಾರ್ಡ್ರ್ ಕೂಡ ಇದೆ ನೋಡ್ಬೋದು, ಸಣ್ಣ ಗೋಲ್ಡನ್ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಮತ್ತು ಕಲರ್ ಕಾಂಬಿನೇಷನ್ ನನಗೆ ತುಂಬ ದಿನದಿಂದ ಅನ್ಕೋತಾ ಇದೆ ತೊಗೋಬೇಕಂತ. ಈ ಥರದ್ದು ಬಾರ್ಡರ್ ಟೈಪಲ್ಲಿದೆ ನನ್ನ ಹತ್ರ, ಬಟ್ ಸಿಂಥೆಟಿಕ್ಕಲ್ಲಿ ಇರಲಿಲ್ಲ. ಸೊ ಹಾಗಾಗಿ ತೊಗೊಂಡಿದ್ದು. ಇದರಲ್ಲೂ ಎಷ್ಟೊಂದು ಕಲರ್ ಆಪ್ಷನ್ ಇದೆ, ನೋಡ್ತಾ ಇರ್ತೀನಿ ನಾನು ಆನ್ಲೈನಲ್ಲಿ. ಯಾಕೆಂದರೆ ಏನಾದ್ರು ತೊಗೊಂಡಾಗ ಅದು ಅಮೌಂಟನ್ನು ಇದು ಮಾಡಿದ್ರೆ ನಮಗೂ ಇದಾಗುತ್ತೆ ಅಂತ. ಬಟ್ ಇದೆಲ್ಲ ಏನು ಗೊತ್ತಾ, ಫಸ್ಟ್ ಕ್ವಾಲಿಟಿ ಪ್ರೈಸ್ ಏನಿರುತ್ತಲ್ಲ ಅದು ಜಾಸ್ತಿ ಇರುತ್ತೆ. ಹೋಗ್ತಾ ಹೋಗ್ತಾ ಇದ್ರದ್ದು ಡ್ಯೂಪ್ ಬರುತ್ತಲ್ಲ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇದು ಫಸ್ಟ್ ಕ್ವಾಲಿಟಿ ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಸ್ಯಾರಿ ಕೂಡ ಅಷ್ಟೇ, ಸ್ಯಾರಿ ವಿಡ್ತು ನೋಡ್ಬೋದು ನಿಮಗೆ ಇದರಲ್ಲೇ ಗೊತ್ತಾಗ್ತಾ ಇದೆ, ಸ್ಯಾರಿ ವಿಡ್ತು ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಒಂದು ಸೀರೆ ಇದು ಒಂಥರ ಮಸ್ಟರ್ಡ್ ಎಲ್ಲೋ ಇದೆ, ಬಟ್ ಇದರಲ್ಲಿ ಒಂಥರ ಕಲರ್ ಕಾಣ್ತಾ ಇದೆ, ಕ್ಯಾಮ್ರಾದಲ್ಲೇ ಒಂಥರ ಕಲರ್ ಕಾಣ್ತಾ ಇದೆ, ಬಟ್ ರಿಯಲ್ ಆಗಿ ಬೇರೆ ಥರ ಕಲರ್ ಇದೆ ಇದು.
ರಿಯಲಾಗಿ ಚೆನ್ನಾಗಿದೆ colour, mustard yellow colour, but ಅಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣ್ತಾ ಇದೆ. ಮತ್ತು ಇದು ಅಷ್ಟೆ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಈ ಒಂದು ಸ್ಯಾರಿ ಇಷ್ಟ ಆಯಿತು. ಸೊ ಇದನ್ನು ಹಸ್ಬೆಂಡ್ ಕೊಡಿಸಿದ್ದು, ಹಬ್ಬಕ್ಕೆ ಅಂತಲ್ಲ, ಸುಮ್ಮನೆ ಹಾಗೆ ನೋಡಿದಾಗ ತೊಗೊಂಡಿದ್ದು. ನನಗೆ ತುಂಬ ದಿನದಿಂದ ಆಸೆ ಇತ್ತು ಒಂಥರ ಗೋಲ್ಡನ್ ಕಲರ್ ಸ್ಯಾರಿ ಹಾಕೋಬೇಕು, ಯಾವುದಾದ್ರೂ ಬ್ಲೌಸ್ನ ಮಿಸ್ ಮ್ಯಾಚ್ ಮಾಡಿ ಆ ಥರ ಆಸೆ ಇತ್ತು. ಸೊ ಹಾಗಾಗಿ ನಾನು ಆನ್ಲೈನಲ್ಲೇ ಚೆಕ್ ಮಾಡ್ತಾ ಇದ್ದೆ. ರತ್ನಂ ಸಿಲ್ಕ್ಸ್ ಅಂತ ಹೇಳಿ ಬರುತ್ತೆ, ರತ್ನಂ ಸಿಲ್ಕ್ ಹಾಸನು, ರತ್ನಂ ಸಿಲ್ಕ್ ಬ್ಯಾಂಗ್ಳೂರು, ಮತ್ತು ರತ್ನಂ ಸಿಲ್ಕ್ಸ್ ಲೈಟ್ ಅಂತೇಳಿ ಅವ್ರದ್ದು ಎಷ್ಟೊಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ನಾನು ಫಾಲೋ ಮಾಡ್ತಾ ಇದ್ದೆ. ಇದನ್ನು ಈ ಒಂದು ಗೋಲ್ಡ್ ಸ್ಯಾರಿನ ಒಂದು ಟೂ ಸಲ ನಾನು ಕೇಳಿದೆ ಆರ್ಡ್ರ್ ಮಾಡೋಕ್ಕೆ, ಇದು ಅವೈಲೇಬಲ್ ಇದೆಯಾ ಅಂತ. ಅವರೇ ನಂಬರ್ ಡಿಸ್ಪ್ಲೇ ಮಾಡಿರ್ತಾರೆ ಇದರಲ್ಲಿ. ಆವಾಗ ಇಲ್ಲ, not available not available ಅದೇ ಥರ ಹೇಳ್ತಾಯಿದ್ರು. ಬಟ್ ಫೈನಲಿ ನನಗೆ ಈ ಒಂದು ಸ್ಯಾರಿ ಸಿಕ್ಕಿದೆ. ಸೊ ಅದು ಬಂದ್ಬಿಟ್ಟು ಇದು ಗೋಲ್ಡನ್ ಸ್ಯಾರಿ. ಇದನ್ನೇ ನಾನು ಹೇಳ್ತಾ ಇದ್ದೀನಿ ನಿನ್ನೆಯಿಂದ, ಗೋಲ್ಡ್ ಸ್ಯಾರಿ ತೊಗೊಂಡಿದ್ದೀನಿ ನಾನು ಅಂತ. ಈ ಸಲ ಹಬ್ಬಕ್ಕೆ ಗೋಲ್ಡ್ ಸ್ಯಾರಿ ತೊಗೊಂಡಿದ್ದೀನಿ. ಸೊ ಈ ಒಂದು ಸೀರೆಗೆ ಇದರ ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೆ, ಯಾಕೆಂದರೆ ಇದು ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದಿದ್ದು, ನಾನು ಲೈನಿಂಗ್ ತೊಗೊಳೋದಕ್ಕೆ ಅಂಥೇಳಿ ಕಟ್ ಮಾಡಿ ಇಟ್ಟಿದ್ದೆ, ಹೊಲಿಯೋಣ ಸ್ಟಿಚ್ ಮಾಡೋಣ ಅಂತ. ಇದು ಒಂಥರ ಬ್ರೋಕೆಟ್ ಥರನೇ ಬಂದಿದೆ. ಸೊ ನೋಡ್ಬೋದು, ಈ ಥರ ಬಾರ್ಡ್ರು ಕೂಡ ಕೊಟ್ಟಿದ್ದಾರೆ. ಇದೊಂದು ಹೈಲೈಟಾಗಿ ಕಾಣುತ್ತೆ, ಈ ಒಂದು ಬಾರ್ಡ್ರ್ ಏನಿದೆ ಅಲ್ವಾ ಅದು ಹೈಲೈಟಾಗಿ ಕಾಣುತ್ತೆ. ಸೊ ಈ ಒಂದು ಬ್ಲೌಸನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಸೊ ಇದನ್ನು ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ ಬ್ಲೌಸು. ಇದಕ್ಕೆ ಇನ್ಯಾವುದಾದ್ರೂ ಮಿಸ್ ಮ್ಯಾಚ್ ಕಾಂಟ್ರಾಸ್ಟಲ್ಲಿ ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ನಾನು ಈಗ ನೋ ವರಿ, ಯಾವುದಾದ್ರೂ ಮೆರೂನ್ ಶೇಡು ಇಲ್ಲ ಗ್ರೀನ್ ಶೇಡು ಆ ಥರ ಏನಾದ್ರು ಇದ್ದರೆ ಮ್ಯಾಚ್ ಮಾಡಿ ಹಾಕೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಬಟ್ ಏನಂದರೆ ಜಿಗ್ಜಾಗ್ ಫಾಲ್ ಮಾತ್ರ ಮಾಡಬೇಕು. ಸೊ ಜಿಗ್ಜಾಗ್ ಎಲ್ಲಿ ಮಾಡಿಸೋದು ಇವಾಗ? ಫಾಲ್ ಬೇಕಾದ್ರೆ ನಾನೇ ಹಾಕೊಂಡ್ಬಿಡ್ತೀನಿ, ಜಿಗ್ಜಾಗ್ ಮಾಡೋದೇ ಕಷ್ಟ. ಸೊ ಗೊತ್ತಿಲ್ಲ. ಈ ಒಂದು ಸ್ಯಾರಿನ ನಾನು ರತ್ನಂ ಸಿಲ್ಕ್ ಹಾಸನಿಂದ ತೊಗೊಂಡಿರೋವಂಥದ್ದು. ಇದರದ್ದು ಪ್ರೈಸ್ ಬಂದ್ಬಿಟ್ಟು nine hundred and forty rupees plus shipping, hundred rupees shipping ಇದೆ. ಈಗ ಆಫರಲ್ಲಿ ನಡೀತಾ ಇದೆ ಅದು, ಸಂಕ್ರಾಂತಿ ಆಫರ್ ಅಂತ ಏನೋ ಬಿಟ್ಟಿದ್ದಾರೆ. ಸೊ ಏನಿಲ್ಲ, ನೀವು ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ರತ್ನಂ ಸಿಲ್ಕ್ ಹಾಸನ್ ಅಂತ ಹೊಡೆದ್ರೆ ಬರುತ್ತೆ. ಸೊ ಅಲ್ಲಿ ತೊಗೊಂಡಿದ್ದಂಥದ್ದು. ಮತ್ತು ಸೀರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಇದು. ನಾನು ಹೇಳ್ದಾಗೆ ಇದು ಟಿಶ್ಯೂ ಸಿಲ್ಕ್ ಅಂದ್ಕೊಳ್ತೀನಿ ನಾನು, ಬಟ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸೀರೆ. ಉಟ್ಕೊಂಡು ನೋಡಿದ್ದೀನಿ ನಾನು, ಯಾಕೆಂದರೆ ಟಿಶ್ಯೂ ಸಿಲ್ಕ್ ಆಗಿರೋದ್ರಿಂದ ಭಯ ಇತ್ತು ಎಲ್ಲಿ ಇದಾಗಲ್ವೋ ಅಂದ್ಬಿಟ್ಟು, ನೆರಿಗೆ ಕೂರಲ್ಲ ಅಂತ. ಬಟ್ ಚೆನ್ನಾಗಿ ಕೂರುತ್ತೆ, ನೆರಿಗೆ ಎಲ್ಲ ಚೆನ್ನಾಗಿ ಕೂರುತ್ತೆ. ಪ್ಲಸ್ ಗೋಲ್ಡನ್ ಕಲರಲ್ಲೇ ಇದೆ, ಅದೊಂದು ಇಷ್ಟ ಆಯಿತು. ಒಂದೊಂದ್ಸಲ ಏನು ಗೊತ್ತಾ, ನಾವು ವಿಡಿಯೋದಲ್ಲಿ ಗೋಲ್ಡನ್ ನೋಡ್ತೀವಿ, ಬಟ್ ಬಂದಾಗ ಒಂಥರ ಬೀಚ್ ಕಲರ್ ಆ ಥರ ಬಂದ್ಬಿಟ್ಟಿರುತ್ತೆ. ಬಟ್ ಆ ಥರ ಇಲ್ಲ, ಇದು ಪೂರ್ತಿ ಸ್ಯಾರಿ ಪೂರ್ತಿ ಗೋಲ್ಡನ್ ಅಲ್ಲೇ ಇರುವಂಥದ್ದು. ಸೊ ಕ್ಯಾಮ್ರಾ ಅಷ್ಟು ಇದು ಮಾಡ್ತಾ ಇಲ್ಲ, ಕರೆಕ್ಟಾಗಿ ಇದನ್ನು ಫೋಕಸ್ ಮಾಡ್ತಾ ಇಲ್ಲ. ಸೊ ನೋಡ್ಬೋದು, ಚೆನ್ನಾಗಿದೆ ಸ್ಯಾರಿ ಗೋಲ್ಡನ್ದು. ಅದಕ್ಕೆ ಇದನ್ನು ಇವಾಗ ಹೋಗಿ ಫಾಲ್ ತೊಗೊಂಬಂದ್ಬಿಟ್ಟು ನಾನು ಜಿಗ್ಜಾಗ್ ಇಲ್ಲೆಲ್ಲಾದರೂ ಇಲ್ಲೇ ಅಂಗಡಿ ಇದೆ ಕೆಳಗಡೆ ಡೌನಲ್ಲಿ, ಬರೀ ಜಿಗ್ಜಾಗ್ ಮಾತ್ರ ಮಾಡ್ಕೊ ಮಾಡಿಸ್ಕೊಂಡು ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ಕೇಳಿ ನೋಡೋಣ, ಬೇಗ ಮಾಡಿಕೊಟ್ರೆ ಮಾಡಿಸ್ಕೊತೀನಿ, ಇಲ್ಲಾಂದರೆ ಸೈಡ್ ಸ್ಟಿಚ್ ಮಾಡ್ಕೊಂಬಿಡ್ತೀನಿ ನಾನೇ. ನಾನೇನಂದರೆ ಇದು ಜಿಗ್ಜಾಗ್ ಮಾಡಿಸ್ಬಿಟ್ಟು ಸಣ್ಣದಾಗಿ ಏನಾದ್ರು ಟಸಲ್ ಥರ ಕಟ್ಸ್ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಹಂಗೆ, ಇದಾದರೆ ಇದು, ಇಲ್ಲ ಅದಾದರೆ ಅದು. ಇನ್ನೊಂದು ಸೀರೆ ಇದೆಯಲ್ಲ, ಆ ಸೀರೆ ಈ ಹಬ್ಬಕ್ಕೆ ಎಳ್ಬಿರಕ್ಕೆಲ್ಲ ಹೋಗ್ತೀನಲ್ವ, ಸೊ ಉಟ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡು ತರಿಸ್ಕೊಂಡಿರೋವಂಥದ್ದು. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಪ್ರೈಸ್ ಹೇಳ್ದೆ ಅಂದ್ಕೊಳ್ತೀನಿ, nine forty or nine eighty something ಅಷ್ಟರಲ್ಲೇ ಇದೆ. ಪ್ಲಸ್ ಹಂಡ್ರೆಡ್ ರುಪೀಸ್ ಶಿಪ್ಪಿಂಗ್ ಇರುತ್ತೆ ಅಲ್ಲಿ. ಈ ಒಂದು ಸೀರೆನ ನಾನು ತೊಗೊಂಡಿದ್ದೀನಿ, ಸತ್ನಮ್ ಸಿಲ್ಕ್ ಹಾಸನ್ ಅಂತ ನಾನು ತೊಗೊಂಡಿರೋವಂಥದ್ದು. ಸೊ ಇದನ್ನೆಲ್ಲ ಉಟ್ಕೊಂಡಾಗ ನೀವು ಹಬ್ಬದಲ್ಲಿ ನೋಡ್ತೀರಾ ಹೇಗೆ ರೆಡಿ ಆಗ್ತೀನಿ ನಾನು ಅಂತ ಹೇಳ್ಬಿಟ್ಟು ನೀವು ಹಬ್ಬದಲ್ಲಿ ನೋಡ್ಬೋದು. ಸೊ ಹಬ್ಬದ ಪ್ರಿಪ್ರೇಷನ್ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಎಳ್ಳು ಬೆಲ್ಲ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಬಿಸಿಲಿಗೆ ಹಾಕೋಣ ಅಂತ ಹೇಳಿದ್ರೆ ಬಿಸಿಲು ಕೂಡ ಇಲ್ಲ. ಅಟ್ಲೀಸ್ಟ್ ಸ್ವಲ್ಪ ಬೆಲ್ಲ ಕೊಬ್ಬರಿನ ಬಿಸಿಲಲ್ಲಿ ಒಣಗಿಸಿದ್ರೆ ಚೆನ್ನಾಗಿರ್ತಾಯಿತ್ತು. ನೋಡೋಣ, ನಾಳೆ ಏನಾದರೂ ಬಿಸಿಲು ಬಂದರೆ ಒಂಚೂರು ಕಟ್ ಮಾಡಿಬಿಟ್ಟು ಆಚೆ ಕಡೆ ಬಿಸಿಲಲ್ಲಿ ಇಡ್ತೀನಿ. ಸೊ ತೋರಿಸಿದೆ ನನ್ನ ಗೋಲ್ಡನ್ ಸ್ಯಾರಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಇದ್ರ ಜೊತೆಗೆ ಈ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.